ಆತ್ಮೀಯ ವೀಕ್ಷಕ ಬಾಂಧವರೇ, ಪೊಸಕುರಲ್ನ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಅತಿಥಿ ಅಂತ ಹೇಳುವುದಿಲ್ಲ, ಅವರು ನಮ್ಮವರೇ, ನಮ್ಮ ಉಳ್ಳಾಲ ಭಾಗದವರು. ಪೊಸಕುರಲ್ನ ಎರಡು ಮೂರು ಸಂದರ್ಶನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದಾರೆ. ಕುಮಾರಿ ಸಿಂಧೂರ ರಾಜ ಇವತ್ತು ಬಹಳ ದೊಡ್ಡ ಮಟ್ಟದ ಸಾಧನೆಯನ್ನು ಮಾಡಿ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸಿ ಅವರು ನಮ್ಮೊಂದಿಗಿದ್ದಾರೆ. ನಮ್ಮ ರಾಷ್ಟ್ರದ ಅತ್ಯುನ್ನತ ಬಾಲ ಶೌರ್ಯ ಪ್ರಶಸ್ತಿ ರಾಷ್ಟ್ರಪತಿ ಪದಕವನ್ನು ಪಡೆದು ಅವರು ಊರಿಗೆ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಊರಿನ ವತಿಯಿಂದ, ಪೊಸಕುರಲ್ ಬ ಬಳಗದ ವತಿಯಿಂದ ಮತ್ತು ಎಲ್ಲರ ವತಿಯಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಭಿನಂದನೆಗಳು ಕುಮಾರಿ ಸಿಂಧೂರ ರಾಜ, ನಿಮ್ಮ ಈ ಒಂದು ಸಾಧನೆಗಾಗಿ, ಪ್ರಶಸ್ತಿಗಾಗಿ.
Thank you.
ರಾಷ್ಟ್ರಪತಿ ಪದಕ, ಅದು ಕೂಡ ಬಾಲ ಪುರಸ್ಕಾರ ರಾಷ್ಟ್ರಪತಿ ಪದಕ ಪಡೆಯುವುದಂತ ಹೇಳಿದರೆ ಅದನ್ನು ಸಣ್ಣ ಸಾಧನೆ ಅಲ್ಲ, ಅದನ್ನು ನಾವೆಲ್ಲ ಕಲ್ಪಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಕರ್ನಾಟಕದ ಏಕೈಕ ಪ್ರತಿನಿಧಿಯಾಗಿ ನೀನು ಆ ಸಾಧನೆಯನ್ನು ಮಾಡಿದ್ದಿ, ಇದು ನಮಗೆಲ್ಲರಿಗೆ ಹೆಮ್ಮೆಯ ವಿಷಯ. ಈ ಸಾಧನೆಯನ್ನು ಮಾಡುವ ಹಿಂದೆ ಯಾವ ಆವಿಷ್ಕಾರಕ್ಕಾಗಿ, ಯಾವ ಒಂದು ವಿಷಯಕ್ಕಾಗಿ, ಅಂದರೆ ವಿಜ್ಞಾನದ ಸಂಶೋಧನೆಗಾಗಿ ಈ ಪ್ರಶಸ್ತಿಗೆ ನೀನು ಆಯ್ಕೆಯಾದಿ?
ನಾನು ಪಾರ್ಕಿನ್ಸನ್ಸ್ ಡಿಸೀಸಿಗೆ ಸೆಲ್ಫ್ ಸ್ಟೇಬಿಲೈಸಿಂಗ್ ಸ್ಪೂನ್ ಮಾಡಿದೆ. ಅದು ನಮ್ಮ ಕೈ ನಡುಗುವುದನ್ನು ನಿಲ್ಲಿಸುವಂತೆ ಮಾಡುತ್ತದೆ. ಸೊ ಅದಕ್ಕೆ ನನಗೆ ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ್ ಪುರಸ್ಕಾರ ಟ್ವೆಂಟಿ ಟ್ವೆಂಟಿ ಫೈವ್ ಇನೋವೇಷನ್ ಕ್ಯಾಟಗರಿಯಲ್ಲಿ ಸಿಕ್ಕಿದೆ. ಮುಂದೆ ನನಗೆ ಇದನ್ನು ಸ್ಟಾರ್ಟಪ್ ಅಂತ ಮಾಡಲು ಇಷ್ಟಪಡುತ್ತಿದ್ದೇನೆ.
ಅಂತೂ ರಾಷ್ಟ್ರಪತಿ ಪದಕ ಪಡೆಯುವುದಂತ ಹೇಳಿದರೆ ಅಲ್ಲಿಗೆ ಹೋಗುವುದು, ಅಲ್ಲಿ ಅವರ ಕೈಯಿಂದ ಒಂದು ಪದಕ ಪಡೆಯುವುದು, ಮುಖ್ಯ ಪ್ರಧಾನಮಂತ್ರಿಗಳೊಂದಿಗೆ ಮಾತುಕತೆ, ಭೇಟಿ, ಇದೆಲ್ಲ ಒಂದು ಅಪೂರ್ವ ಕ್ಷಣಗಳು, ಬಹುಶಃ ಜೀವಮಾನ ಇಡೀ ಮರೆಯದಂತಹ ಕ್ಷಣಗಳು. ಈ ಕ್ಷಣವನ್ನು ಇನ್ನೊಂದು ವಿಜ್ಞಾನಿಯಾಗಿ ಹೇಗೆ ವರ್ಣಿಸ್ತಿ? ಅಲ್ಲಿಗೆ ಹೋಗುವುದು, ಅಲ್ಲಿಂದ ಆ ಪದಕ ಪಡೆಯುವುದು, ಹೇಗಿತ್ತು ಈ ಅನುಭವ?
ನಮಗೆ ತುಂಬ ರಿಹರ್ಸಲ್ ಎಲ್ಲ ಮಾಡಿದ್ರು. ಇದು ಟ್ವೆಂಟಿ ಸಿಕ್ಸ್ ಡಿಸೆಂಬರಿಗೆ ಅವಾರ್ಡ್ ಸೆರೆಮನಿ ಇತ್ತು. ಅದಕ್ಕಿಂತ ಒಂದು ದಿನ ಟ್ವೆಂಟಿ ಫಿಫ್ತ್ ಡಿಸೆಂಬರ್ ಡಿಸೆಂಬರ್ನಲ್ಲಿ ನಮಗೆ ಎಲ್ಲ ಇದು ರಿಹರ್ಸಲ್ ಹಾಗೂ ನಾವು ಎನ್ ಏನು ಮಾತಾಡಬೇಕು ಪ್ರೆಸಿಡೆಂಟ್ ಹಾಗೂ ಪ್ರೈಮ್ ಮಿನಿಸ್ಟರ್ ರವರ ಜೊತೆ, ಮತ್ತು ನಾವು ಈ ಅವಾರ್ಡನ್ನು ಹೇಗೆ ಸ್ವೀಕರಿಸ್ಬೆ ಸ್ವೀಕರಿಸಬೇಕು ಅಂತ ನಮಗೆಲ್ಲ ಬ್ರೀಫ್ ಮಾಡಿದರು. ಮತ್ತು ನಾವು ನಮ್ಮ ಹೋಟೆಲಿಂದ ಬೆಳಗ್ಗೆ ಬೆಳಿಗ್ಗೆ ಬೇಗ ಒಂದು ಸೆವೆನ್ ತರ್ಟಿಗೆ ನಾವು ಹೊರಟಿದ್ದೆವು.
ಆನಂತರ ನಮಗೆ ಮೊದಲ ಕಾರ್ಯಕ್ರಮ ರಾಷ್ಟ್ರಪತಿಯವರಿಂದ ಈ ಅವಾರ್ಡ್ ಸ್ವೀಕರಿಸುವುದು. ಅದು ಹತ್ತು ಗಂಟೆಗೆ ಶುರುವಾಗಿ ಒಂದು ಲೆವೆನ್ ಓ ಕ್ಲಾಕ್ವರೆಗೆ ನಡೆಯಿತು. ಮುಂದೆ ನಾವು ಭಾರತ್ ಮಂಟಪಂನಲ್ಲಿ ನಲ್ಲಿರುವ ವೀರ್ ಬಾಲ್ ದಿವಸ್ ಪ್ರೋಗ್ರಾಮ್ ಕಾರ್ಯಕ್ರಮವನ್ನು ನಾವು ನೋಡಿದ್ ನೋಡಿದ್ದೆವು. ಅದಕ್ಕಿಂತ ಮೊದಲೇ ನಾವು ಪ್ರೈಮ್ ಮಿನಿಸ್ಟರ್ ನರೇಂದ್ರ ಮೋದಿ ರವರ ಜೊತೆ ಮಾತನಾಡಿದ್ದೆವು. ಸೊ ಅದು ಅದು once in a life time ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ರಿಸರ್ಚ್ ಬಗ್ಗೆ ಹಾಗೂ ನನಗೆ ಮುಂದೆ ಏನು ಮಾಡಬೇಕೆಂದು ಅವರ ಜೊತೆ ನಾನು ಶೇರ್ ಮಾಡಿದ್ದೇನೆ.
सिंधु राजा इनोवेशन दक्षिण कन्नड़ा कर्नाटका। आपने पार्किंसंस मरीजों के लिए सेल्फ स्टेबलाइजिंग डिवाइस तथा वाजिब कीमत में कृत्रिम अंगों को इनोवेट किया। आपने अटल टिंकरिंग लेबोरेटरी मैराथन में सर्वोत्तम सौ में भाग लिया। ऋषि कुमार विज्ञान एवं।
ಈಗ ರಾಷ್ಟ್ರಪತಿ ಪದಕ ಪಡೆಯುವ ಬಗ್ಗೆ ಅಲ್ಲಿಯ ಶಿಷ್ಟಾಚಾರಗಳಿಗೆ ಬರ್ತವೆ. ಯಾಕೆಂದರೆ ರಾಷ್ಟ್ರಪತಿಯವರೊಡನೆ ಹೋಗುವುದು, ಮುಖಾಮುಖಿ ಆಗೋದು, ಭೇಟಿಯಾಗೋದು ಎಲ್ಲ ಶಿಷ್ಟಾಚಾರ. ಅದಕ್ಕಾಗಿ ನಿಮಗೆ ಪೂರ್ವ ಶಿಕ್ಷಣ ಎಲ್ಲ ಕೊಡ್ತಾರೆ, ತರಬೇತಿ ಕೊಡ್ತಾರೆ. ಆದರೂ ಆ ಗಳಿಗೆ ಅಲ್ಲಿಂದ ನಡ್ಕೊಂಡು ಹೋಗಿ ರಾಷ್ಟ್ರಪತಿಯವರಿಂದ ಪದಕ ಸ್ವೀಕರಿಸುವಾಗ ಏನು ಅನ್ನಿಸಿತು?
ನನಗೆ ತುಂಬ ಸಂತೋಷವಾಯಿತು, ನನಗೆ ಸ್ವಲ್ಪ ಭಯವೂ ಆಯಿತು. ಆದರೆ ಅದು once in a life time ಹೇಳ್ಬೋದು. ಮತ್ತು ಅವರ ಮುಂದೆ ನಿಲ್ಲುವುದು ಅದು ತುಂಬ ರೇರ್ ಅಪಾರ್ಚುನಿಟಿ ಅಂತ ಹೇಳ್ಬೋದು.
ಖಂಡಿತವಾಗಿಯೂ ತುಂಬ ಅಪರೂಪದ ಕ್ಷಣಗಳದು. ಯಾಕೆಂದರೆ ರಾಷ್ಟ್ರಪತಿ ಅಂತ ಹೇಳಿದರೆ ನಮ್ಮ ರಾಷ್ಟ್ರದ ಅತ್ಯುನ್ನತ ಪದವಿಯಲ್ಲಿರುವವರು, ಅವರ ಎದುರು ಹೋಗಿ ನಿಂತುಕೊಳ್ಳುವುದು ಅದು ದೊಡ್ಡ ಸೌಭಾಗ್ಯ. ಆ ಸೌಭಾಗ್ಯವನ್ನು ನೀನು ಕಂಡಿದ್ದಿ, ಅನುಭವಿಸಿದ್ದಿ. ಈಗ ಏನು ಅನ್ನಿಸ್ತಾ ಇದೆ?
ಈಗ ನನಗೆ ಅದು ನನ್ನ ಪ್ರಾಜೆಕ್ಟ್ಸ್ಗಳ ಬಗ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. ನಾನು ಈ ಪ್ರಾಜೆಕ್ಟಿಂದ ತುಂಬ ದೊಡ್ಡ ಸ್ಥಳದಲ್ಲಿರುವ ಜನರನ್ನು ಭೇಟಿಯಾದೆ. ಹಾಗೆ ನನಗೆ ನನ್ನ ಸೊಸೈಟಿ ಸೊಸೈಟಿಯ ಬಗ್ಗೆ ಇನ್ನೂ ರೆಸ್ಪಾನ್ಸಿಬಿಲಿಟಿ ಹೆಚ್ಚಾಗಿದೆ. ಹಾಗೂ ನನಗೆ ಒಂದು ಸೆನ್ಸ್ ಆಫ್ ರೂರಲ್ ಇಂಡಿಯಾವನ್ನು ಅಪ್ಲಿಫ್ಟ್ ಮಾಡಬೇಕೆಂದು ಇದೆ ನನ್ನ ಹತ್ರ.
ಖಂಡಿತವಾಗಿಯೂ ಬಹಳ ಒಳ್ಳೆಯ ಯೋಜನೆಗಳು. ಗ್ರಾಮೀಣ ಭಾರತವನ್ನು ಅಭಿವೃದ್ಧಿಪಡಿಸುವಂತಹ ಕಲ್ಪನೆ ಅದು ಎಲ್ಲರಿಗೂ ಬರುವುದಿಲ್ಲ. ಅಂತಹ ಕಲ್ಪನೆಯೊಂದಿಗೆ ಸಿಂಧೂರ ರಾಜ ವೈಜ್ಞಾನಿಕವಾಗಿ ತಾನು ಮಾಡಿದ ಸಾಧನೆಯನ್ನು ಗ್ರಾಮೀಣ ಭಾರತಕ್ಕೆ ಭಾರತಕ್ಕೆ ಅರ್ಪಿಸಲು ಬಹಳ ದೊಡ್ಡ ಯೋಜನೆಯನ್ನು ಹಾಕಿಕೊಳ್ತಾ ಇದ್ದಾರೆ. ಈ ನಡುವೆ ಈಗ ಒಂದು ದೊಡ್ಡ ಸಾಧನೆಯಾಗಿದೆ. ನೀನು ವಿಶ್ವದ ಬೇರೆ ಬೇರೆ ಕಡೆಯಲ್ಲಿ ಹೋಗಿ ನಿನ್ನ ವಿಜ್ಞಾನದ ಸಾಧನೆಯನ್ನು ವಿವರಿಸಿದ್ದಿ, ಅಲ್ಲಿ ಪ್ರದರ್ಶಿಸಿದ್ದಿ. ಈ ಎಲ್ಲ ಅನುಭವಗಳನ್ನು ನೋಡಿದಾಗ ಈ ಮುಂದಕ್ಕೆ ಇನ್ನು ಮುಂದಕ್ಕೆ ಏನು ಗುರಿ, ಎಲ್ಲಿಗೆ ತಲುಪಬೇಕು? ಈಗ ಒಂದು ಹಂತಕ್ಕೆ ತಲುಪಿ ಆಗಿದೆ. ರಾಷ್ಟ್ರ ರಾಷ್ಟ್ರಪತಿಯವರ ಪದಕ ಪಡೆಯುವುದು ಅಂತ ಹೇಳಿದರೆ ಒಂದು ಸಾಧನೆಯ ತೃಪ್ತಿ ಅದು. ಇನ್ನು ನ ನಂತರದ್ದು ಏನು?
ನಂತರ ನನಗೆ ರಿಸರ್ಚಲ್ಲೇ ಮುಂದೆ ಹೋಗಬೇಕು. ನನಗೆ ಇನ್ನೂ ಪ್ರಾಜೆಕ್ಟ್ಸ್ಗಳ ಬಗ್ಗೆ, ನಮ್ಮ ಸೊಸೈಟಿಗೆ ಒಳಿತು ತರುವ ಪ್ರಾಜೆಕ್ಟ್ಸ್ಗಳ ಮೇಲೆ ನನಗೆ ಕೆಲಸ ಮಾಡಬೇಕೆಂದಿದೆ. ಯಾಕೆಂದರೆ ಈ ಪ್ರಾಜೆಕ್ಟ್ಸ್ ತುಂಬ ಜನರನ್ನು ಇಂಪ್ಯಾಕ್ಟ್ ಮಾಡ್ತದೆ ಹಾಗೂ ನನಗೆ ತುಂಬ ಇಮೇಲ್ಸ್ ಬರ್ತದೆ ನ ಈ ಪಾರ್ಕಿನ್ಸನ್ಸ್ ಡಿಸೀಸಿಗೆ ಈ ಪ್ರಾಜೆಕ್ಟನ್ನು ಯೂಟಿಲೈಸ್ ಮಾಡಬೇಕೆಂದು, ಅವರಿಗೆ ಈ ಪ್ರಾಜೆಕ್ಟನ್ನು ಯೂಟಿಲೈಸ್ ಮಾಡಬೇಕೆಂದು ಆಸೆ ಇದೆ. ಸೊ ನಾನೀಗ ಫುಲ್ ಫ್ಲೆಜ್ಡ್ ಪ್ರಾಡಕ್ಟ್ ಡೆವಲಪ್ ಮಾಡುವ ಇದರಲ್ಲಿದ್ದೇನೆ. ಹಾಗೂ ನನಗೆ ಮುಂದೆ ಸ್ಟಾರ್ಟಪ್ ಸೆಕ್ಟರಲ್ಲಿ ಹೋಗಬೇಕು, ಯಾಕೆಂದರೆ ಅದರಿಂದಲೇ ನನಗೆ ತುಂಬ ಜನರನ್ನು ರೀಚ್ ಔಟ್ ರೀಚ್ ಮಾಡ್ಬೋದು.
ಬಹಳ ಒಳ್ಳೆಯ ವಿಷಯ. ಪಾರ್ಕಿನ್ಸನ್ಸ್ ರೋಗದ ಬಗ್ಗೆ, ಅದರ ಆವಿಷ್ಕಾರವನ್ನು ಮುಂದುವರಿಸುವ ಬಗ್ಗೆ ಯೋಜನೆಗಳು ಖಂಡಿತವಾಗಿಯೂ ತುಂಬ ಒಳ್ಳೆಯ ಆಲೋಚನೆಗಳು. ಈಗ ನಾನು ಕೇಳೋದು, ತುಂಬ ತುಂಬ ರೋಗಗಳು ಇವೆ ನಮ್ಮ ಮಧ್ಯದಲ್ಲಿ. ಈ ಪಾರ್ಕಿನ್ಸನ್ಸ್ ರೋಗವನ್ನೇ ನೀನು ಯಾಕೆ ಆಯ್ಕೆ ಮಾಡಿಕೊಂಡೆ ಮತ್ತು ಇದಕ್ಕೆ ನಿನ್ನ ಶಾಲೆ ಮತ್ತು ಕಾಲೇಜಿನ ಬೆಂಬಲ ಹೇಗೆ ಸಿಕ್ಕಿತು?
ನಾನು ಪಾರ್ಕಿನ್ಸನ್ಸ್ ಚೂಸ್ ಮಾಡಿದ್ದು ಯಾಕೆಂದರೆ ಇದು ಟೆನ್ ಮಿಲಿಯನ್ ಪೀಪಲನ್ನು ಅಫೆಕ್ಟ್ ಮಾಡ್ತದೆ. ತುಂಬ ಜನರಿಗೆ ಟ್ರೀಟ್ಮೆಂಟ್ಗೆ ಆ್ಯಕ್ಸೆಸ್ ಇಲ್ಲ, ಎಸ್ಪೆಷಲಿ ರೂರಲ್ ಇಂಡಿಯಾದಲ್ಲಿ. ಹಾಗೂ ಹಾಸ್ಪಿಟಲ್ಸಲ್ಲಿ ಇರುವ ಟ್ರೀಟ್ಮೆಂಟ್ಸ್ ತುಂಬ ಕಾಸ್ಟ್ಲಿ ಆಗಿದೆ. ನಮಗೆ ಅಫೋರ್ಡ್ ಮಾಡಲಿಕ್ಕೆ, ಕಾಮನ್ ಮ್ಯಾನ್ಗೆ ಅಫೋರ್ಡ್ ಮಾಡಲಿಕ್ಕೆ ಆಗುವುದಿಲ್ಲ. ಸೊ ಅದಕ್ಕೆ ನಾನು affordable devices, self stabilising devices ಹಾಗೂ ವೈಬ್ರೇ ವೈಬ್ರೋಟ್ಯಾಕ್ಟೈಲ್ ಡಿವೈಸ್ ಅದು ಟ್ರೀಟ್ಮೆಂಟಿಗೆ ನಾನು ಆವಿಷ್ಕರಿಸಿದೆ. ಯಾಕೆಂದರೆ ಈ ಡಿವೈಸಸ್ ಎಸ್ಪೆಷಲಿ ರೂರಲ್ ಕರ್ನಾಟಕ ಹಾಗೂ ರೂರಲ್ ಇಂಡಿಯಾವನ್ನು ಇಂಪ್ಯಾಕ್ಟ್ ಮಾಡಬಹುದು. ಮತ್ತು ಮುಂದೆ ನನ್ನ ಶಾಲೆ ನ್ಯೂ ಹೊರೈಸನ್ ಪಬ್ಲಿಕ್ ಸ್ಕೂಲ್ ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನನಗೆ ಮೆಟೀರಿಯಲ್ಸಿಂದ ಹಾಗೂ ಹಾಗೂ ಮೆಂಟರ್ಶಿಪ್ಪಿಂದ ಎಲ್ಲವೂ ನನಗೆ ಸ್ಕೂಲಿನ ಎ ಟಿ ಎಲ್ ಲ್ಯಾಬಿಂದ ಸಿಕ್ಕಿದೆ. ಹಾಗೂ ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಇಂದಿರಾನಗರ್ ನಾನು ಇಲ್ಲಿ ಈಗ ಓದುತ್ತಿದ್ದೇನೆ, ಲೆವೆಂತ್ ಗ್ರೇಡಲ್ಲಿ ಓದುತ್ತಿದ್ದೇನೆ. ಹಾಗೂ ಅದಕ್ಕೆ ನನಗೆ ಶಾಲೆ ಸ್ಕಿಪ್ ಮಾಡೋದು ಹಾಗೂ ನನಗೆ ರೀ ಎಕ್ಸಾಮ್ ಕಂಡಕ್ಟ್ ಮಾಡೋದು ಎಲ್ಲ ಅವರಿಂದ ತುಂಬ ಸಪೋರ್ಟ್ ಇದೆ.
ಅಂತೂ ಶಾಲೆಯವರೆಲ್ಲರೂ ಒಳ್ಳೆಯ ಸಪೋರ್ಟ್ ಕೊಡ್ತಾ ಇದ್ದಾರೆ, ಒಳ್ಳೆಯ ಬೆಂಬಲ ಸಿಗ್ತಾ ಇದೆ. ಮನೆಯಲ್ಲಿ ತಂದೆ ತಾಯಿ, ಅಜ್ಜ ಅಜ್ಜಿ ಇವರ ಕಾಣಿಕೆ ಏನಿದೆ ಇದಕ್ಕೆ?
ನನ್ನ ತಂದೆ ತಾಯಿ ರಾಜ ತಯಾಳನ್ ಅವರು ಹಾಗೂ ಶಿಬಾನಿ ರಾಜರವರು ನನಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಯಾಕೆಂದರೆ ನಾನು ಒಂದು college, New Horizon College of Engineering ರವರ ಜೊತೆ ನಾನು ಕೆಲಸ ಮಾಡಿ ಪೇಟೆಂಟ್ ಫೈಲ್ ಮಾಡಿದೆ. ಅದಕ್ಕೆ ನನಗೆ ತುಂಬ ಮಾರತ್ಹಳ್ಳಿ, ನಾವು ಓಲ್ಡ್ ಏರ್ಪೋರ್ಟ್ ರೋಡಲ್ಲಿರೋದು, ಆ ಕಾಲೇಜ್ ಮಾರತ್ಹಳ್ಳಿಯಲ್ಲಿ. ಸೊ ಅದು ತುಂಬ ದೂರವಾಗಿದೆ. ಆದರೂ ನನ್ನ ಅಮ್ಮ ಮತ್ತು ಅಪ್ಪ ಅಲ್ಲಿ ನನ್ನನ್ನು ಡ್ರಾಪ್ ಮಾಡಿ ಹಾಗೂ ಅವರ ಪ್ರೊಫೆಸರ್ಸ್ ಒಟ್ಟಿಗೆ ಮಾತನಾಡಿ ತುಂಬ ಸಪೋರ್ಟ್ ಇದೆ. ಹಾಗೂ ನನ್ನ ಅಜ್ಜ ಅಜ್ಜಿ ಇಲ್ಲಿ ಮಂಗಳೂರಿನಲ್ಲಿ ಏನಾದರೂ ಬೇಕಿದ್ದರೆ ಅವರು ತುಂಬ ಸಪೋರ್ಟ್ ಮಾಡ್ತಾರೆ.
ಅಜ್ಜ ಅಜ್ಜಿ ನಮ್ಮ ಉಳ್ಳಾಲದವರು, ಮೊಗವೀರ ಸಮುದಾಯದವರು, ಮೊಗವೀರ ಸಮುದಾಯದ ಶಾಲೆಯ ಸಂಚಾಲಕರಾಗಿ ಕೆಲಸ ಮಾಡಿದವರು ಶ್ರೀಯುತ ಬಾಬು ಬಂಗೇರವರು. ಈಗ ವ್ಯಾಘ್ರ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿಯೂ ಕೂಡ ಅವರು ಪ್ರಮುಖವಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಹಾಗೆಯೇ ಶ್ರೀಮತಿ ಶಶಿಕಾಂತಿ ಉಳ್ಳಾಳ್ರವರು ನಮ್ಮ ಉಳ್ಳಾಲದ ಚೋಟಮಂಗಳೂರು ಲಯನ್ಸ್ ಕ್ಲಬ್ಬಿನ ಪ್ರಸ್ತುತ ಸಾಲಿನ ಅಧ್ಯಕ್ಷೆಯಾಗಿದ್ದಾರೆ. ಇವರ ಬೆಂಬಲ ತಂದೆ ತಾಯಿ ಶ್ರೀಮತಿ ಶಿಬಾನಿ ಮತ್ತು ರಾಜ ಇವರ ಬೆಂಬಲವೂ ಕೂಡ ಸಿಗ್ತಾ ಇದೆ. ತಮ್ಮ ವೇದಾಂತ್ ಐದನೇ ತರಗತಿಯಲ್ಲಿ ಓದ್ತಾ ಇದ್ದಾನೆ. ಹೀಗೆ ರಾಜ ಸಿಂಧೂರ ರಾಜರವರ ಕುಟುಂಬ ಒಳ್ಳೆಯ ರೀತಿಯಲ್ಲಿ ಇವರ ಈ ಎಲ್ಲ ಕಾರ್ಯಕ್ರಮಗಳಿಗೆ ಬೆಂಬಲವನ್ನು ಕೊಡ್ತಾ ಇದೆ. ಈಗ ಪಾರ್ಕಿನ್ಸನ್ ರೋಗಕ್ಕೆ ಸಂಶೋಧನೆ ಆಯಿತು. ಇನ್ನೂ ನಮ್ಮಲ್ಲಿ ಇಂತಹ ಹಲವಾರು ಪಿಡುಗುಗಳಿವೆ. ಯಾವುದಾದ್ರೂ ಬೇರೆ ಆಲೋಚನೆಗಳಿವೆಯಾ?
ಇನ್ನೊಂದು ನಾನು ಕೆಲಸ ಮಾಡೋದು ಪಾರ್ಕಿನ್ಸನ್ಸ್ ರೋಗದ ಸಿಮಿಲರ್ ಆಗಿದೆ, ಅದು ಡೆಮೆನ್ಷಿಯಾ ಅಂತ. ಸೊ ಅದಕ್ಕೆ ನಾನು ಈಗ ಈಗ ಕೆಲಸ ಮಾಡ್ತಿದ್ದೇನೆ, ಅದಕ್ಕೆ ಒಂದು ಪೇಟೆಂಟ್ ಫೈಲ್ ಮಾಡಿದ್ದೇನೆ. ಸೊ ಅದು ನಮ್ಮ ಮೆದು ಏಜ್ ಕ್ಯಾಲ್ಕ್ಯುಲೇಟ್ ಮಾಡಿ ನಮ್ಮ ಡೆಮೆನ್ಷಿಯಾ ಅದ ರಿಸ್ಕ್ ಕೊಡುತ್ತದೆ. ಹಾಗೆ ನಾನು ತುಂಬ ಬೇರೆ ಬೇರೆ ಮತ್ತು ಇನ್ನೊಂದು ಒಂದು ಫಂಗಸ್ ಅಂತ, ಅದು ಕ್ರಿಪ್ಟೋಕಾಕಸ್ ನಿಯೋಫಾರ್ಮನ್ಸ್ ಅದರ ಹೆಸರು. ಸೊ ಅದು ಹೆಚ್ ಐ ವಿ ಹಾಗೂ ಏಡ್ಸ್ ಇರುವ ಜನರನ್ನು ತುಂಬ ಅಫೆಕ್ಟ್ ಮಾಡಿ ಕ್ರಿಪ್ಟೋಕಾಕಲ್ ಮೆನಿಂಜೈಟಿಸ್ ಅಂತ ಒಂದು ರೋಗಕ್ಕೆ ಕಾರಣವಾಗಿದೆ. ಸೊ ಅದು ಎರಡು ಲಕ್ಷ ಜನರನ್ನು ಎವ್ರಿ ಇಯರ್ ಸಾಯಿಸ್ತದೆ. ಸೊ ಅದಕ್ಕೆ ಅದಕ್ಕೆ ನಾನು ಒಂದು ಹೇಗೆ ಆ್ಯಂಟಿ ಫಂಗಲ್ ಥೆರಪೀಸ್ ಡೆವಲಪ್ ಮಾಡಬಹುದು ಎಂದು ರಿಸರ್ಚ್ ನಡೆ ರಿಸರ್ಚ್ ಮಾಡ್ತಿದ್ದೇನೆ. ಅದು ಜಾನ್ಸ್ ಹಾಪ್ಕಿನ್ಸ್ ಯೂನಿವರ್ಸಿಟಿ ಹಾಗೂ ವುಲ್ಫ್ರೆಮ್ ರಿಸರ್ಚ್ ರವರ ಜೊತೆ. ಸೊ ಅದಕ್ಕೆ ಮುಂದೆ ಮುಂದೆ ನನಗೆ ಟೀಮ್ ಇಂಡಿಯಾ ಐಸೆಫಲ್ಲಿ ರೆಪ್ರೆಸೆಂಟ್ ಮಾಡಲು ಒಂದು ಅವಕಾಶ ಸಿಕ್ಕಿದೆ. ಅದು ಕೊಲಂಬಸ್ ಒಹಾಯೋದಲ್ಲಿ ಮೇ ಟ್ವೆಂಟಿ ಟ್ವೆಂಟಿ ಫೈವ್ರಲ್ಲಿ ನಡೆಯಲಾಗಿದೆ. ಸೊ ನಾನು ಬೇರೆ ಬೇರೆ ರೋಗವನ್ನು ಹೇಗೆ ಅಪ್ರೋಚ್ ಮಾಡಬೇಕು ಎಂದು ನೋಡುತ್ತಿದ್ದೇನೆ.
ಆತ್ಮೀಯ ವೀಕ್ಷಕ ಬಾಂಧವರೇ, ನಾವೆಲ್ಲ ಅಂದರೆ ನಾವು ಪ್ರೌಢಾವಸ್ಥೆಯಲ್ಲಿರುವವರು ಕೂಡ ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥದ್ರಲ್ಲಿ ಹತ್ತು, ಹನ್ನೊಂದು, ಹನ್ನೆರಡನೇ ತರಗತಿಯ ವಿದ್ಯಾರ್ಥಿನಿಯೊಬ್ಬಳು ಈ ಮಟ್ಟದಲ್ಲಿ ಆಲೋಚನೆ ಮಾಡ್ತಾ ಅಂತ ಹೇಳುವಾಗ ಅವಳ ಆಲೋಚನಾ ಮಟ್ಟ, ವಿಜ್ಞಾನದ ಸಂಶೋಧನೆಗಳು, ಆವಿಷ್ಕಾರಗಳು ಯಾವ ರೀತಿ ಇರಬಹುದು ಎನ್ನುವುದನ್ನು ನಾವು ಸ್ವತಃ ಆಲೋಚನೆ ಮಾಡಿಕೊಳ್ಬೇಕಾಗಿದೆ. ನಮ್ಮೆಲ್ಲ ವಿದ್ಯಾರ್ಥಿಗಳು ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಆಗದಂತಹ ಬಹಳ ಆ ಹೆಸರು ಹೇಳಲಿಕ್ಕೆ ನಮಗೆ ಕಷ್ಟ ಆಗ್ತಾಯಿದೆ. ಮೆದುಳಿನ ಆ ಒಂದು ಬೆಳವಣಿಗೆಯ ಸಂಸ್ ಈ ವೈಜ್ಞಾನಿಕ ಸಂಶೋಧನೆ, ಎಚ್ ಐ ವಿ ಮತ್ತು ಬೇರೆ ಪಿಡುಗಿನ ಮಾರಕ ರೋಗಗಳಿಗಾಗಿ ಸಂಶೋಧನೆ, ಇದೆಲ್ಲವನ್ನು ಕುಮಾರಿ ಸಿಂಧೂರ ರಾಜ ಈ ಸಣ್ಣ ಪ್ರಾಯದಲ್ಲೇ ಗಮನಿಸಿಕೊಂಡು ಆ ರೋಗ ಲಕ್ಷಣಗಳನ್ನು ಪತ್ತೆ ಹಚ್ಚುವಂತಹ, ಅದಕ್ಕೆ ಪರಿಹಾರವನ್ನು ಕಂಡು ಹುಡುಕುವಂತಹ ವೈಜ್ಞಾನಿಕವಾದಂತಹ ಸಾಧನೆಯ ಎಲ್ಲ ಪ ಪರಿಶ್ರಮಗಳನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಇದಕ್ಕೆ ಬೇರೆ ಬೇರೆ ರೀತಿಯ ಬೆಂಬಲಗಳು ಅದಕ್ಕೆ ಸಿಗುತ್ತಾ ಇವೆ. ಈ ಎಲ್ಲ ಯೋಜನೆಗಳು ಅವರಿಂದ ಫಲಪ್ರದವಾಗಿ ಬರಲಿ, ನಮ್ಮ ಗ್ರಾಮೀಣ ಭಾರತಕ್ಕೆ, ಭಾರತಕ್ಕೆ ವಿಶೇಷವಾದಂತಹ ಕೊಡುಗೆಗಳು ಸಿಗಲಿ ಅಂತ ಹೇಳಿಕೊಳ್ಳುತ್ತಾ, ಈಗ ರಾಷ್ಟ್ರಪತಿ ಪದಕ ಸಿಕ್ಕಿದೆ, ಇನ್ನು ಮುಂದಕ್ಕೆ ಯಾವೆಲ್ಲ ಪದಕಗಳು ಸಿಗ್ಬೋದು ಎನ್ನುವಂಥ ಆಲೋಚನೆ ಇದೆಯಾ?
ಹಾಗೆ ನನಗೆ ಕೆಲಸ ಮಾಡಿದರೆ ಪದಕಗಳು ಆಟೋಮ್ಯಾಟಿಕ್ಲಿ ಬರ್ತದೆ ಅಂತ ಇದೆ. ಸೊ ನಾನು ಏಮ್ ಏನು ಮಾಡುವುದಿಲ್ಲ, ನನ್ನ ಕೆಲಸ ಮಾಡಿಕೊಂಡೇ ಹೋಗ್ತೇನೆ.
ನಿಜವಾಗಿಯೂ ಅದು ದೊಡ್ಡ ಮಾತು. ಯಾಕೆ ಅಂತ ಹೇಳಿದರೆ ನಾವೆಲ್ಲ ಪದಕಕ್ಕಾಗಿ, ಪ್ರಶಸ್ತಿಗಾಗಿ ಅಥವಾ ಯಾವುದೋ ಫಲಕ್ಕಾಗಿ ಸಾಧನೆ ಮಾಡುವುದಲ್ಲ. ನಮ್ಮ ಸಾಧನೆ ಸಮಾಜಕ್ಕೆ ಒಳಿತಾಗಬೇಕು, ಸಮಾಜಕ್ಕೆ ಉಪಯೋಗ ಆಗಬೇಕು ಎನ್ನುವ ನಿಟ್ಟಿನಲ್ಲಿ ಕೆಲಸ ಮಾಡುವುದು. ಪ್ರತಿಫಲಗಳು ಅದು ದೇವರು ಕೊಟ್ಟದ್ದು, ತನ್ನಿಂದ ತಾನೇ ಬರ್ತದೆ, ಜನರು ಗುರುತಿಸ್ತಾರೆ. ಇವತ್ತು ಕೂಡ ನಾಗರಿಕವಾದಂತಹ ಸಮ್ಮಾನ, ಹುಟ್ಟೂರ ಸಮ್ಮಾನ ಸು ಸಿಂಧೂರ ರಾಜಳಿಗೆ ದೊರಕಲಿಕ್ಕಿದೆ. ಇಂತಹ ಸಮ್ಮಾನಗಳು, ಪ್ರಶಸ್ತಿಗಳು ಜೀವಮಾನದಲ್ಲಿ ಬರಲಿ, ಅದಕ್ಕೆ ಬೇಕಾದಂತಹ ಎಲ್ಲ ಸಾಧನೆಗಳು ಕುಮಾರಿ ಸಿಂಧೂರ ರಾಜನಿಂದ ಬರಲಿ ಅಂತ ಹೇಳಿಕೊಳ್ಳುತ್ತಾ ಅವಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ವಿಶೇಷವಾಗಿ ಅವಳನ್ನು ಈ ಮಟ್ಟಕ್ಕೆ ಬೆಳೆಸಿದಂತಹ ಅವಳ ಅಜ್ಜ ಅಜ್ಜಿ ಶ್ರೀಮತಿ ಶಶಿಕಾಂತಿ ಉಳ್ಳಾಲ್ ಮತ್ತು ಬಾಬು ಬಂಗೇರ, ತಂದೆ ತಾಯಿ ಕುಮ್ ಶ್ರೀಮತಿ ಶಿಬಾನಿ ಮತ್ತು ಶ್ರೀಯುತ ರಾಜ, ತಮ್ಮನ ಸಪೋರ್ಟು ವೇದಾಂತ, ಹಾಗೆ ಶಾಲಾ ಕಾಲೇಜುಗಳ ಸಪೋರ್ಟು, ಬೆಂಬಲ ಎಲ್ಲವೂ ದೊರಕಿ ಬರಲಿ. ಎಲ್ಲರಿಂದಲೂ ಕುಮಾರಿ ಸಾಜನ್ ಕುಮಾರಿ ಸಿಂಧೂರ ರಾಜನಿಗೆ ಒಳ್ಳೆಯ ಬೆಂಬಲ ದೊರಕಿ ಅವಳು ಭವಿಷ್ಯದಲ್ಲಿ ಭಾರತದಲ್ಲಿ ಬಹಳ ದೊಡ್ಡ ವಿಜ್ಞಾನಿಯಾಗಿ ಬೆಳಗಲಿ ಅಂತ ಹೇಳಿಕೊಳ್ಳುತ್ತಾ ಅವಳಿಗೆ ನಮ್ಮ ಪೊಸಕುರಲ್ ಬಳಗದ ವತಿಯಿಂದ, ಎಲ್ಲ ವೀಕ್ಷಕ ಬಂಧುಗಳ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅಭಿನಂದನೆಗಳು.
ವಂದನೆಗಳು.